ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಸತತ 4078 ದಿನಗಳ ಕಾಲ ಅಧಿಕಾರ ಪೂರೈಸಿ ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದ ಎರಡನೇ ಪ್ರಧಾನಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಮೂಲಕ ಅವರು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ 4077 ದಿನಗಳ ಸತತ ಅಧಿಕಾರಾವಧಿಯ ದಾಖಲೆಯನ್ನ ಮುರಿದಿದ್ದಾರೆ. ಈ ಪಟ್ಟಿಯಲ್ಲಿ ಈ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅಗ್ರಸ್ಥಾನದಲ್ಲಿದ್ದಾರೆ. ಹಾಗಾದರೆ ಪ್ರಧಾನಿ ನರೇಂದ್ರ ಮೋದಿಯವರು ರಾಜಕೀಯದಲ್ಲಿ ಮಾಡದಂತಹ ಐತಿಹಾಸಿಕ ಕ್ಷಣಗಳು ಯಾವುವು? ಜೊತೆಗೆ ಭಾರತವನ್ನ ಇಷ್ಟೆಲ್ಲ ಇತಿಹಾಸ ನಿರ್ಮಾಣ ಮಾಡಿರುವಂತಹ ಪ್ರಧಾನಿ ಮೋದಿಯವರಿಗೆ ರಾಜೀನಾಮೆಯ ಸಂಕಷ್ಟ ಎದುರಾಗಿದೆಯಾ? ಮೋಹನ್ ಭಾಗವತ್ ಅವರು ಹೇಳಿದಂತಹ ಒಂದು ಹೇಳಿಕೆ ಪ್ರಧಾನಿ ಮೋದಿಯವರ ಎದೆ ನಡುಗುವಂತೆ ಮಾಡ್ತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಅಧಿಕಾರ ಅವಧಿ ನಿಮಗೆ ಹೇಗನಿಸ್ತು? ಮೋದಿ ಮುಂದಿನ 20 ವರ್ಷಗಳ ಕಾಲ ಅವರೇ ಪ್ರಧಾನಿಯಾಗಿರಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದ್ರೂ ಮೋದಿ ಭಕ್ತರಾಗಿದ್ರೆ ಜೈ ಮೋದಿ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ವೀಕ್ಷಕರೇ, ನರೇಂದ್ರ ಮೋದಿಯವರು ಜುಲೈ 25 ಶುಕ್ರವಾರ ಅಂದರೆ ಇವತ್ತಿಗೆ ಭಾರತದ ಪ್ರಧಾನಮಂತ್ರಿಗಳಾಗಿ 4078 ದಿನಗಳನ್ನು ಪೂರೈಸಿದ್ದು, ಅತಿ ಹೆಚ್ಚು ಕಾಲ ಸತತವಾಗಿ ಸೇವೆ ಸಲ್ಲಿಸಿದ ಎರಡನೇ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಧನೆ ಇದೀಗ ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಬಂಗಾರದ ಮನುಷ್ಯ ನೋಡಿ ಮನೆ ಬಿಟ್ಟು ಬಂದಿದ್ದ ವೈಜನಾಥ ಬಿರಾದಾರ್ ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿಯವರು ಜನವರಿ 24, 1966ರಿಂದ ಮಾರ್ಚ್ 24, 1977ರವರೆಗೆ ಸತತ 4077 ದಿನಗಳ ಕಾಲ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ರು. ಪ್ರಧಾನಿ ಮೋದಿಯವರು ಇದೀಗ ಈ ದಾಖಲೆಯನ್ನ ಮುರಿದಿದ್ದು ಭಾರತದ ಪ್ರಧಾನಿಯಾಗಿ ನಿರಂತರ ಅಧಿಕಾರವನ್ನ ಹೊಂದಿರುವಂತಹ ಎರಡನೇ ಪ್ರಧಾನಿ ಅನ್ನುವಂತಹ ಹೆಗ್ಗಳಿಕೆ ಮತ್ತು ಹಿರಿಮೆ ಮತ್ತು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ಸತತ ಸೇವೆಯನ್ನ ಸಲ್ಲಿಸಿದಂತಹ ಪ್ರಧಾನಿ ಮೋದಿಯಾಗಿ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಮೊದಲ ಸ್ಥಾನವನ್ನು ಪಡೆದುಕೊಳ್ತಾರೆ. ಹೆಚ್ಚುವರಿಯಾಗಿ 1971ರಲ್ಲಿ ಇಂದಿರಾ ಗಾಂಧಿಯವರ ನಂತರ ಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಮರಳಿದ ಮೊದಲ ಹಾಲಿ ಪ್ರಧಾನಿ ಎಂಬ ಅಪರೂಪದ ದಾಖಲೆ ಕೂಡ ಇದೀಗ ನರೇಂದ್ರ ಮೋದಿಯವರ ಹೆಸರಲ್ಲೇ ಇದೆ. ಜವಾಹರ್ಲಾಲ್ ನೆಹರು ಅವರನ್ನ ಹೊರತುಪಡಿಸಿ ಭಾರತದಲ್ಲಿ ರಾಜಕೀಯ ಪಕ್ಷವೊಂದರ ನಾಯಕರಾಗಿ ಸತತ 3 ಚುನಾವಣೆಗಳನ್ನು ಗೆದ್ದ ಏಕೈಕ ಪ್ರಧಾನಿ ಕೂಡ ನರೇಂದ್ರ ಮೋದಿಯವರಾಗಿದ್ದಾರೆ. ಇನ್ನು ಪಕ್ಷದ ನಾಯಕರಾಗಿ ಸತತ 6 ಚುನಾವಣೆಗಳನ್ನು ಗೆದ್ದ ಎಲ್ಲಾ ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಪಟ್ಟಿಯಲ್ಲೂ ನರೇಂದ್ರ ಮೋದಿಯವರಿಗೆ ಅಗ್ರಸ್ಥಾನ ಇದೆ.
2002, 2007 ಮತ್ತು 2012ರ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿ ಮುಖ್ಯಮಂತ್ರಿಯಾಗಿದ್ದರು ಅವರು. ಇನ್ನು 2014, 2019 ಮತ್ತು 2024ರ ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿ ಪ್ರಧಾನಮಂತ್ರಿಗಳಾಗಿ ಮೂರನೇ ಅವಧಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಜಾಸತ್ತಾತ್ಮಕವಾಗಿ ಚುನಾಯಿತರಾದ ಸರ್ಕಾರದ ಮುಖ್ಯಸ್ಥರಾಗಿ ಪ್ರಧಾನಿ ಮೋದಿಯವರು ಸುಮಾರು 24 ವರ್ಷಗಳ ಕಾಲ ಸತತವಾಗಿ ಅಧಿಕಾರದಲ್ಲಿರುವುದು ಭಾರತದ ರಾಜಕಾರಣದಲ್ಲಿ ಅಪರೂಪದ ಸಾಧನೆಯೇ ಸರಿ. ಇನ್ನು ಸ್ನಾತಕೋತ್ತರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಸತತ 3 ಲೋಕಸಭಾ ಚುನಾವಣೆಗಳಲ್ಲಿ ತಮ್ಮ ಪಕ್ಷವನ್ನ ಗೆಲುವಿನ ದಡಕ್ಕೆ ಕೊಂಡೊಯ್ಯುವಲ್ಲಿ ಯಶಸ್ವಿಯಾಗಿದ್ದರು. ಪ್ರಸ್ತುತ ಪ್ರಧಾನಿ ಮೋದಿ ಅವರು ಕೂಡ ಇದೀಗ ಜವಾಹರ್ಲಾಲ್ ನೆಹರು ಅವರ ಸಾಧನೆಯನ್ನ ಸರಿಗಟ್ಟಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿರುವಂತಹ ಪ್ರಧಾನಿ ಮೋದಿಯವರಿಗೆ ಈ ಸಾಧನೆಯ ಹಾದಿಯಲ್ಲಿ ಅನೇಕ ಸವಾಲುಗಳು ಎದುರಾಗಿದ್ವು. ಗುಜರಾತ್ನಲ್ಲಿ 3 ಬಾರಿ ಮುಖ್ಯಮಂತ್ರಿಯಾದಂಥ ಸಂದರ್ಭದಲ್ಲಿ ಗುಜರಾತ್ ಗೋಧ್ರಾ ಹತ್ಯಾಕಾಂಡ ಪ್ರಧಾನಿ ಮೋದಿಯವರಿಗೆ ಎಲ್ಲಿಲ್ಲದ ಸಂಕಷ್ಟ ತಂದೊಡ್ಡಿತ್ತು. ಅಂದಿನ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಂತಹ ನರೇಂದ್ರ ಮೋದಿಯವರೇ ಈ ಗುಜರಾತ್ನ ಹತ್ಯಾಕಾಂಡವನ್ನ, ಅಂದ್ರೆ ಗೋಧ್ರಾ ಹತ್ಯಾಕಾಂಡವನ್ನ ಇವರೇ ಮಾಡಿದ್ರು ಅಂತ ಬಿಂಬಿಸಲಾಗಿತ್ತು. ಆದ್ದರಿಂದ ಅಂದಿನ ಪ್ರಧಾನಿ ಹುದ್ದೆಯಲ್ಲಿದ್ದಂಥವರು ಮತ್ತು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ, ಅಂದ್ರೆ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರನ್ನ ಯಾವುದೇ ಕಾರ್ಯಕ್ರಮಗಳಿಗೆ ಅಥವಾ ಯಾವುದೇ ಸರ್ಕಾರೇತರ ಕಾರ್ಯಕ್ರಮಗಳಿಗೆ ಮೋದಿಯವರನ್ನ ಆಹ್ವಾನ ಮಾಡ್ತಾ ಇರಲಿಲ್ವಂತೆ. ಆರ್ಥಿಕ ಸುಧಾರಣೆಯ ಬಗ್ಗೆ ಚರ್ಚೆ ಮಾಡೋದು ಅಥವಾ ಇನ್ನೇನೋ ಚರ್ಚೆಗಳನ್ನು ಮಾಡುವಂಥ ಸಂದರ್ಭ ಒಂದು ಫಂಕ್ಷನ್ ಅನ್ನು ಮಾಡಲಾಗತ್ತೆ, ಒಂದು ಕಾರ್ಯಕ್ರಮವನ್ನು ಮಾಡಲಾಗತ್ತೆ. ಅಂಥ ಕಾರ್ಯಕ್ರಮಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬ್ಯಾನ್ ಮಾಡಲಾಗಿತ್ತು. ಅದೆಷ್ಟೋ ರಾಜ್ಯಗಳು ಮೋದಿಯವರಿಗೆ ಬ್ಯಾನ್ ಅಸ್ತ್ರವನ್ನ ಪ್ರಯೋಗ ಮಾಡಿದ್ವು. ಅದೇ ಈಗ ದೀದಿ ಮಾಡಿದ್ರಲ್ಲ ಅವರು. ದೀದಿಯವರು ಕೂಡ ಅಷ್ಟೇ, ಯಾವಾಗ ಗೋಧ್ರಾ ಹತ್ಯಾಕಾಂಡ ನಡೆಯತ್ತೋ ದೀದಿಯವರು ಮೊಟ್ಟ ಮೊದಲ ಬಾರಿಗೆ, ಅಂದ್ರೆ ಮಮತಾ ಬ್ಯಾನರ್ಜಿ ಅವರು ನರೇಂದ್ರ ಮೋದಿಯವರೇ ಗೋಧ್ರಾ ಹತ್ಯಾಕಾಂಡವನ್ನ ಮಾಡಿದ್ದು, ಅಲ್ಲಿನ ಜನರ ಸಾವಿಗೆ ನರೇಂದ್ರ ಮೋದಿಗೆ ನೇರ ಕಾರಣ ಅಂತ ಹೇಳಿ ನಮ್ಮ ರಾಜ್ಯಕ್ಕೆ ನರೇಂದ್ರ ಮೋದಿಯವರು ಬರಬಾರದು ಅಂತ ಘೇರಾವ್ ಹಾಕಿದ್ರು, ಅಂದ್ರೆ ಬ್ಯಾನ್ ಮಾಡಿ ಬಿಸಾಕ್ಬಿಟ್ಟಿದ್ರು. ಅದೇ ತೆರನಾಗಿ ಬೇರೆ ಬೇರೆ ರಾಜ್ಯದವರು ಕೂಡ ಅಷ್ಟೇ ನರೇಂದ್ರ ಮೋದಿಯವರನ್ನ ಬ್ಯಾನ್ ಮಾಡಿದ್ರು. ನಂತರ ಅದು ಕೋರ್ಟ್ಗೆ ಹೋಗುತ್ತೆ. ಮೊನ್ನೆ ಮೊನ್ನೆ ಅಷ್ಟೇ ಗೋಧ್ರಾ ಹತ್ಯಾಕಾಂಡದಲ್ಲಿ ನರೇಂದ್ರ ಮೋದಿಗೂ ಮತ್ತು ಈ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತಹದ್ದು ಕ್ಲೀನ್ ಚೀಟ್ ಸಿಗತ್ತೆ ನರೇಂದ್ರ ಮೋದಿ ಅವರಿಗೆ. ಅದಾದ ನಂತರ ಯಾರ್ಯಾರು ಬ್ಯಾನ್ ಮಾಡಿದ್ರಲ್ಲ ಅವರ ವಿರುದ್ಧ ಬ್ಯಾಂಡ್ ಬಜಾಯಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಇದಿಷ್ಟೇ ಎಲ್ಲ, ಅಮೆರಿಕದಲ್ಲೂ ಅಷ್ಟೇ, ಅಮೆರಿಕದವರು ಕೂಡ ನರೇಂದ್ರ ಮೋದಿ ಅವರಿಗೆ ವೀಸಾ ಕೊಟ್ಟಿರಲಿಲ್ಲ. ಆದರೆ ವೀಸಾ ಕೊಟ್ಟು ರೆಡ್ ಕಾರ್ಪೆಟ್ ಹಾಸಿ ನರೇಂದ್ರ ಮೋದಿಯವರಿಗೆ ಸ್ವಾಗತ ಮಾಡಿತ್ತು ಇದೇ ದೊಡ್ಡ ನನ್ನ ದೇಶ. ಇಷ್ಟೆಲ್ಲ ಸಾಧನೆ ಮಾಡಿರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಈಗ ರಾಜೀನಾಮೆ ಸಂಕಷ್ಟ ಎದುರಾಗಿದೆಯಾ ಅನ್ನುವಂತಹ ಪ್ರಶ್ನೆ ಮೂಡ್ತಾಗಿದೆ. ಕಾರಣ ಏನಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸೆಪ್ಟೆಂಬರ್ 17ಕ್ಕೆ 75 ವರ್ಷ ಆಗತ್ತೆ. ಈಗಾಗಲೇ RSS ಹಾಗೂ ಬಿಜೆಪಿಯ ಅಲಿಖಿತ ನಿಯಮದಂತೆ ಅವರು ನಿವೃತ್ತಿಯಾಗಬೇಕು, ನಿವೃತ್ತಿಯಾಗಿ ಮಾರ್ಗದರ್ಶಕ ಮಂಡಳಿಗೆ ಹೋಗ್ತಾರೆ ಎಂಬ ಚರ್ಚೆ ಜೋರಾಗಿ ನಡೀತಾಗಿದೆ. ಇದಕ್ಕೆ ಮೊನ್ನೆ ಮೊನ್ನೆಯಷ್ಟೇ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ನೀಡಿದಂತಹ 75 ವರ್ಷಕ್ಕೆ ಬೇರೆಯವರಿಗೆ ದಾರಿ ಮಾಡಿಕೊಡಬೇಕು ಅಂತ ಹೇಳಿದ್ರು. ಇದಕ್ಕೆ ಒಂದಿಷ್ಟು ಪುಷ್ಟಿ ಕೂಡ ನೀಡಿತ್ತು. ಆದರೆ ಈಗ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ನೀಡಿರುವಂತಹ ಹೇಳಿಕೆ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಮೋದಿ ಇಲ್ಲದಿದ್ರೆ ಬಿಜೆಪಿಗೆ 150 ಸೀಟು ಗೆಲ್ಲೋದಕ್ಕೂ ಕಷ್ಟವಾಗತ್ತೆ. 2029ರಲ್ಲೂ ಮೋದಿಯವರೇ ಪ್ರಧಾನಮಂತ್ರಿ, 75 ವರ್ಷ ವಯೋಮಿತಿ ಮೋದಿಯವರಿಗೆ ಅನ್ವಯಿಸೋದಿಲ್ಲ ಅಂತ ಹೇಳಿಕೆ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಈ ಮೂಲಕ ಆರ್ಎಸ್ಎಸ್ಗೆ ಮತ್ತು ವಿಪಕ್ಷಗಳಿಗೆ ಟಕ್ಕರ್ ನೀಡುವ ಪ್ರಯತ್ನವನ್ನ ಬಿಜೆಪಿ ಸಂಸದ ಮಾಡಿದ್ದಾರೆ. ಅಲ್ಲದೆ ಬಿಜೆಪಿಯಲ್ಲಿ ಮೋದಿಗೆ ಪರ್ಯಾಯ ಯಾರೂ ಇಲ್ಲ ಅನ್ನೋದು ಕೂಡ ಅವರು ಹೇಳಿದ್ದು, ಮೋದಿ ಮೇಲೆ ಬಿಜೆಪಿ ಅವಲಂಬಿತವಾಗಿರೋದು ಮಾತ್ರ ಖಂಡಿತ ಅಂತ ಹೇಳಿದ್ದಾರೆ. ಇನ್ನು ಮೋದಿ ಮೇಲೆ ಬಿಜೆಪಿಯ ಅವಲಂಬನೆ ಯಾಕೆ, ಬಿಜೆಪಿ ಮೋದಿ ಮೇಲೆ ಯಾಕೆ ಅವಲಂಬಿತವಾಗಿದೆ ಅನ್ನೋದನ್ನ ಗಮನಿಸಬೇಕಾದ್ರೆ ವರ್ಚಸ್ಸು ಮತ್ತು ಜನಪ್ರಿಯತೆ ಪ್ರಮುಖವಾಗಿದೆ. ಮೋದಿಯವರು ದೇಶಾದ್ಯಂತ ವ್ಯಾಪಕವಾಗಿ ಜನಬೆಂಬಲವನ್ನ ಹೊಂದಿದ್ದಾರೆ. ಇಂದಿರಾ ಗಾಂಧಿ ಬಳಿಕ ದೇಶ ಕಂಡ ಅತಿ ಜನಪ್ರಿಯ ನಾಯಕ ಎಂದು ಮೋದಿಯವರಿಗೆ ಕರೆಯಲಾಗತ್ತೆ. ಇದರ ಜೊತೆಗೆ ಬಿಜೆಪಿಯ ಸಾಂಪ್ರದಾಯಿಕ ಮತದಾರರನ್ನ ಮೀರಿ ಪಕ್ಷದ ಬೆಂಬಲದ ನೆಲೆಯನ್ನ ವಿಸ್ತರಿಸಿದ ಕೀರ್ತಿ ಮೋದಿಯವರಿಗೆ ಸಲ್ಲತ್ತೆ. ಹಿಂದೆಂದೂ ಪಕ್ಷವನ್ನ ಬೆಂಬಲಿಸದೇ ಇದ್ದ ಬಡವರು ಮತ್ತು ಇತರೆ ಸಮುದಾಯದ ಮತದಾರರನ್ನ ಅವರು ಯಶಸ್ವಿಯಾಗಿ ಆಕರ್ಷಿಸಿದ್ದಾರೆ. ಇದು ಹೆಚ್ಚಾಗಿ ಅವರ ನಾಯಕತ್ವದ ಮೇಲಿನ ನಂಬಿಕೆಯಿಂದ ಸಾಧ್ಯವಾಗಿದೆ. ಅಲ್ಲದೆ ಅವರ ಸಂಘಟನಾತ್ಮಕ ಶಕ್ತಿ ಬಹಳ ಮುಖ್ಯವಾಗಿದೆ. ತಮ್ಮ ಆಪ್ತ ಸಹವರ್ತಿ ಅಮಿತ್ ಶಾ ಅವರೊಂದಿಗೆ ಸಂಘಟನಾತ್ಮಕ ರಚನೆಯನ್ನ ನಿರ್ಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸೊ ಹೀಗಾಗಿ ಮೋದಿ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಮೋದಿ ಅನ್ನುವಂತಾಗಿದೆ. ಆದರೆ ಈಗ 75 ವರ್ಷ ದಾಟಿದ ನಾಯಕರನ್ನ ಸಕ್ರಿಯ ರಾಜಕಾರಣದಿಂದ ದೂರ ಇರಿಸುವ ಪರಿಪಾಠ ಬಿಜೆಪಿಯಲ್ಲಿ ಇದೆ. ಇಂಥವರಲ್ಲಿ ಕೆಲವರನ್ನ ಮಾರ್ಗದರ್ಶಕ ಮಂಡಳಿಯ ಸದಸ್ಯರನ್ನಾಗಿ ಮಾಡಲಾಗಿದೆ. 75 ವರ್ಷ ತುಂಬಿದ ಮೇಲೆ ಸಕ್ರಿಯ ರಾಜಕಾರಣದಿಂದ ನಿವೃತ್ತಿಯಾಗಬೇಕು ಅನ್ನುವಂತಹ ನಿಯಮ ಇದೆ ಅನ್ನೋದು ಬಿಜೆಪಿ ನೇರವಾಗಿ ಎಲ್ಲೂ ಕೂಡ ಹೇಳಿಲ್ಲ. ಆದರೆ 2014ರ ಬಳಿಕ ಬಿಜೆಪಿಯು ಇಂತಹದೊಂದು ಮಂಡಳಿಯನ್ನ ಸ್ಥಾಪನೆ ಮಾಡಿತ್ತು. ಇದರ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಹಿರಿಯರು ತಮ್ಮ ಅಗಾಧ ಅನುಭವದಿಂದ ಸರ್ಕಾರಕ್ಕೆ, ನಾಯಕತ್ವಕ್ಕೆ ಮಾರ್ಗದರ್ಶನ ನೀಡಬೇಕು ಅನ್ನೋ ಕಾರಣಕ್ಕಾಗಿ ಈ ಮಂಡಳಿಯನ್ನ ಸ್ಥಾಪಿಸಲಾಗಿದೆ ಅಂತ ಬಿಜೆಪಿ ಆಗಾಗ ಹೇಳ್ಕೊಂಡಿತ್ತು. ಕೆಲವು ಬಾರಿ ಈ ಮಂಡಳಿಯು ಸರ್ಕಾರ ನಡೆಸುವವರಿಗೆ ಮಾರ್ಗದರ್ಶನ ನೀಡುವಂತಹ ಪ್ರಯತ್ನ ಕೂಡ ಮಾಡಿತ್ತು. 2015ರ ಬಿಹಾರ ವಿಧಾನಸಭೆ ಸೋಲಿನ ಬಳಿಕ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿತ್ತು. ಆದರೆ ಅಧಿಕಾರಸ್ಥರು ಹಿರಿಯ ಮಾರ್ಗದರ್ಶಕರನ್ನ ತಣ್ಣಗೆ ತಳ್ಳಿ ಹಾಕಿದ್ರು. ಅಲ್ಲಿಂದೀಚೆಗೆ ಯಾವ ಮಾರ್ಗದರ್ಶಕರನ್ನು ಈ ಮಂಡಳಿ ನೋಡಲಿಲ್ಲ ಮತ್ತೆ ನೀಡಲಿಲ್ಲ. ಮಂಡಳಿಯ ಸಭೆ ನಡೆಸಿ ಈ 75 ವರ್ಷ ನಿವೃತ್ತಿಯ ನಿಯಮ ಯಾರ್ಯಾರಿಗೆ ಅನ್ವಯವಾಗಿದೆ ಅಂತಂದ್ರೆ, ಬಿಜೆಪಿಯ ಭೀಷ್ಮ ಎಲ್.ಕೆ. ಅಡ್ವಾಣಿ ಅವರಿಗೆ ಅನ್ವಯವಾಗತ್ತೆ. ಜೊತೆಗೆ ಮುರಳಿ ಮೋಹನ್ ಜೋಶಿ ಅವರಿಗೂ ಕೂಡ ಅನ್ವಯವಾಗತ್ತೆ. ಯಶವಂತ್ ಸಿನ್ಹಾ ಅವರಿಗೂ ಕೂಡ ಅನ್ವಯವಾಗತ್ತೆ. ಸುಮಿತ್ರಾ ಮಹಾಜನ್ ಅವರಿಗೂ ಕೂಡ ಅನ್ವಯವಾಗತ್ತೆ. ಅದೇ ತೆರನಾಗಿ BS ಯಡಿಯೂರಪ್ಪನವರಿಗೂ ಕೂಡ ಅನ್ವಯವಾಗತ್ತೆ. ಇಷ್ಟೆಲ್ಲ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಿಗೆ ಅನ್ವಯವಾಗಿರುವಂತಹ ಈ 75 ವರ್ಷದ ರೂಲ್ಸ್ ಮೋದಿಯವರಿಗೆ ಅನ್ವಯವಾಗುತ್ತಾ ಕಾದ್ ನೋಡಬೇಕಾಗಿದೆ. ನಿಮ್ಮ ಅನಿಸಿಕೆ ಏನು? ಮೋದಿಯವರು ನಿವೃತ್ತಿಯನ್ನು ಪಡೆದುಕೊಳ್ಳಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.